ಏನು ಇವತ್ತು ಮದ್ದೇರಿ ರೇಷ್ಮೆ ಬೆಳಗಾವಾರರ ವಿವಿಧ ಸಂಘದ ಸೊಸೈಟಿ ಎಲೆಕ್ಷನ್ ಏನು ನಡೆತು ಅದರಲ್ಲಿ ಇವತ್ತು ನಾವು ಏಳು ಸೀಟನ್ನು ಗೆದ್ದಿದ್ದೇವೆ ಜನರಲ್ ಎರಡು ಬಿ ಸಿ ಎಮ್ ಬಿ ಒಂದು ಸಾಲಗಾರ ಕ್ಷೇತ್ರದಿಂದ ಸಾಲಗಾರರ ಅಲ್ಲದ ಕ್ಷೇತ್ರದಿಂದ ಒಂದು ಠೇವಣಿ ಕ್ಷೇತ್ರ ಒಂದು ಎಸ್ ಸಿ ಒಂದು ಎಸ್ ಟಿ ಒಂದು ಗೆದ್ದಿದ್ದೀವಿ ಆ ಕಡೆ ಐದು ಸೀಟ್ ಗೆದ್ದಿದ್ದೆ ಇವತ್ತು ಎಲ್ಲ ಜನಾಭಿಪ್ರಾಯಕ್ಕೆ ನಾವು ತಲೆ ಹಾಕ್ತೀವಿ ಯಾಕಂದರೆ ಅಭಿಪ್ರಾಯ ಏನು ಬರುತ್ತೋ ಅದಕ್ಕೆ ಆದರೂ ನಮಗೆ ಏಳು ಸೀಟ್ ಕೊಟ್ಟು ಮೆಜಾರಿಟಿ ಕೊಟ್ಟಿದ್ದಾರೆ ಅಧ್ಯಕ್ಷರಾಗೋದಕ್ಕೆ ಏನು ಸಮಸ್ಯೆ ಇಲ್ಲ ನಮ್ಮ ಸೊಸೈಟಿಯಲ್ಲಿ ಹಿಂದೇನೂ ಕೂಡ ನಮ್ಮದೇ ಆಡಳಿತ ಮಂಡಳಿ ಇತ್ತು ಹಾಗಾಗಿ ಅವ್ರಿಗೂ ಅವಕಾಶ ಕೊಟ್ಟಿದ್ದಾರೆ ನಮಗೆ ಈ ಸಾರಿ ಏಳು ಸೀಟ್ ಬಂದಿರೋದು ಸಂತೋಷ ಆಗಿದೆ ನಮಗೆ ನಮ್ಮ ಪಂಚಾಯಿತಿಯವರೆಲ್ಲ ತುಂಬ ಸಹಕಾರ ಕೊಟ್ಟರು ಆ ಪಂಚಾಯಿತಿಯಲ್ಲಿ ಸ್ವಲ್ಪ ಓಟ್ಸು ಇದಾಗಿದೆ ಅಂತ ನಾವು ಅಂದ್ಕೊಳ್ತೀವಿ ಎರಡೂ ಪಂಚಾಯಿತಿ ಇರೋದರಿಂದ ಹಾಗಾಗಿ ನಮ್ಮ ಕಡೆ ಸ್ವಲ್ಪ ಕಡಿಮೆ ಇತ್ತು ನೂರೈವತ್ತು ಓಟ್ ಇತ್ತು ಆ ಕಡೆ ಮುನ್ನೂರು ಓಟ್ ಇತ್ತು ಏನೋ ಇಲ್ಲಿ ನಮ್ಗೆ ಎಲ್ಲರೂ ಸೇರಿ ಏಳು ಸೀಟ್ ಗೆಲ್ಸಿದ್ರೆ ಅವ್ರಿಗೆ ನಾವು ನನ್ನ ಹೃದಯ ಧನ್ಯವಾದಗಳನ್ನ ಅರ್ಪಿಸ್ತೀನಿ ಎಮ್ ಎಲ್ ಹೆಚ್ಚಾಗಿ ಸ್ಥಳೀಯವಾಗಿ ನಿಮ್ಮ ಶ್ರಮ ಆಗಿರ್ಬೋದು ನಮ್ಗೆ ಎಮ್ ಎಲ್ ಸಿ ಅವರು ಎಂ ಎಲ್ ಅವರು ಪ್ರತಿ ಹಂತದಲ್ಲೂ ಕೂಡ ಫೋನ್ ಮಾಡ್ತಾ ಇದ್ರು ಅದೇನಾಗಿ ನೀವು ಎಲೆಕ್ಷನ್ ಚೆನ್ನಾಗಿ ಮಾಡಿ ನಾವ್ ಇದ್ದೀವಿ ಅಂತ ಹೇಳ್ತಾ ಇದ್ರು ನಮ್ಗೆಲ್ಲ ಸಹಕಾರ ಎಮ್ ಎಲ್ ಸಿ ಅವರು ಎಮ್ ಎಲ್ ಎ ಕಾಂಗ್ರೆಸ್ ಪರವಾಗಿ ಪಕ್ಷದಿಂದ ಧ್ವದಯ ಪೂರ್ವಕ ಧನ್ಯವಾದಗಳು ಇವತ್ತು ಮತ ಕೊಟ್ಟು ನಮ್ಮನ್ನ ಈ ಮಟ್ಟಕ್ಕೆ ತಂದಿದ ಅವ್ರಿಗೆಲ್ಲರಿಗೂ ಹೃದಯ ಪೂರ್ವಕ ಧನ್ಯವಾದಗಳನ್ನ ಆರೋಪಿಸ್ತೇನೆ ನಮ್ಗೆ ಹಿನ್ನಡಿ ಆಗಿಲ್ಲ ಅವರು ಮಾಜಿ ಪ್ರಕಾಶ್ ಅವರು ಸಿಎಂ ಶ್ರೀನಾಥ್ ಅವರು ಎರಡು ಪಾರ್ಟಿ ಅವರು ಜೆಡಿಎಸ್ ಬಿಜೆಪಿ ಒಂದಾಗಿ ಎಲೆಕ್ಷನ್ ಮಾಡಿದ್ರು ನಮಗೆ ಎಮ್ ಎಲ್ ಎಲ್ಲ ಬೆಳಗಾಮ್ಗೆಲ್ಲ ಹೋಗಿದ್ರು ಎಂಎಲ್ ಎಲ್ ಸಿ ಅವರು ಯಾರಿಲ್ಲ ನಾವೇ ಇಲ್ಲೆಲ್ಲ ಎಲೆಕ್ಷನ್ ಮಾಡಿದ್ರು ಕೂಡ ಅವರ ಸಹಕಾರ ನಮಗಿತ್ತು ಆದ್ರೂ ಜನಾಭಿಪ್ರಾಯ ಜನ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ ಅವರಿಗೆ ಹೃದಯ ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ ಮೂರನೇ ವ್ಯಕ್ತಿಯಾಗಿ ಇವರು ಕೂಡ ನಮ್ಮ ನಮ್ಮ ಇದರಲ್ಲಿ ಬಹಳ ಕಷ್ಟ ಬಿದ್ದು ನಮ್ಮ ಇದೆ ಅವರು ಕಾರ ಗೆಲುವುದು ಚಲಪತಿ ರಾಮೇಗೌಡರ ಮಗ ಶ್ರೀನಿವಾಸ ಪ್ರಕಾಶ್ ಮಲ್ಲಂಡಳ್ಳಿ ಬೈರೆಡ್ಡಿ ಎಲ್ಲರೂ ಮಧ್ಯೇರಿವರ್ ಎಲ್ಲ ಮುಖಂಡರು ಗಂಜೇವರಹಳ್ಳಿ ಶ್ರೀನಿವಾಸು ಜಂಬಾಪುರ ಹೆಂಟ್ರಾಮು ಎಲ್ಲರೂ ನಮಗೆ ಸಹಕಾರ ಕೊಟ್ಟಿದ್ದಾರೆ ಎಲ್ಲ ಸಹಕಾರ ಎಲ್ಲರೂ ಕಾರ್ಯಕರ್ತರು ಎಲ್ಲರೂ ಅದರಿಂದ ಈ ಗೆಲುವು ನಮಗೆ ಸಿಕ್ಕಿದೆ ಅವ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು ತುಂಬಾ ಸಹಾಯ